ನಮಸ್ತೆ, ನಾನಿವತ್ತು ಪಡ್ಡು ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು, ನಾನು ಈ ಕಪ್ಲಿ 3 ಕಪ್ಪು ದೋಸೆ ರೈಸ್ನ ತಗೋತೀನಿ. ನೋಡಿ, 3 ಕಪ್ಪು ದೋಸೆ ರೈಸನ್ನು ನಾನು ತೊಗೊಂಡಿದ್ದೀನಿ. ಈ ಕಪ್ಲೆ ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಪೂರ ಒಂದು ಕಪ್ ಹಾಕೋಬೇಡಿ, ಇಷ್ಟು ಒಳಗುಸ್ಲಂತಾರಲ್ಲ ಅಷ್ಟು ಉದ್ದಿನಬೇಳೆ ತೊಗೊಳ್ಳಿ. 1 ಚಮಚದಷ್ಟು ಕಡಲೆಬೇಳೆ, ಒಂದು ಅರ್ಧ ಚಮಚದಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಇದನ್ನು ನೀವು ಬೇರೆ ನೆನೆ ಇಟ್ಕೋಬೇಕು, ಅಕ್ಕಿನೂ ಬೇರೆ ನೆನೆ ಇಟ್ಕೋಬೇಕು. ಕಪ್ಪಲ್ಲಿ ನಾನು ಅವಲಕ್ಕಿ ಕೂಡ ತೊಗೋತಾ ಇದ್ದೀನಿ. ಇದನ್ನು ನೀವು ಒಂದು ಕಪ್ ಎಲ್ಲ ತೊಗೋಬೇಡಿ, ಒಳಗುಸ್ಲು 1 ಕಪ್ಪು ಅವಲಕ್ಕಿ ತೊಗೊಂಡಿದ್ದೀನಿ. ನೋಡಿ, ಅಷ್ಟು ಒಳಗುಸ್ಲು 1 ಕಪ್ಪು ಅವಲಕ್ಕಿನ ತೊಗೊಂಡಿದ್ದೀನಿ. ಅವಲಕ್ಕಿನ ನೀವು ಬೇರೆನೇ ನೆನೆ ಇಟ್ಕೋಬೇಕು, ಉದ್ದಿನ ಬೇಳೆ ಜೊತೆ ಮತ್ತು ಅಕ್ಕಿ ಜೊತೆ ನೆನೆ ಇಟ್ಕೋಬಾರ್ದು. ನೋಡಿ, ಈ ರೀತಿ ನೀವು ಎಲ್ಲನೂ ನೆನೆ ಇಟ್ಕೊಂಬಿಡಿ. ಒಂದು 4 ತಾಸು ನೆನೆಬೇಕಿದು. ನೋಡಿ, ಎಲ್ಲ ಚೆನ್ನಾಗಿ ನೆಂದಿದೆ. ಈಗ ರುಬ್ಕೊಂಡ್ಬಿಡೋಣ ಇದನ್ನು. ನೀವು ಇದನ್ನೆಲ್ಲ ಪೂರ ನುಣ್ಣಗೆನೆ ರುಬ್ಕೊಂಡ್ಬಿಡ್ಬೇಕು. ಸ್ವಲ್ಪ ನೀರು ಹಾಕೋತೀನಿ. ಈಗ ನುಣ್ಣಗೆ ರುಬ್ಕೊಂಬಿಡಿ. ನೋಡಿ, ಈ ರೀತಿ ಸ್ಮೂತಾಗಿರ್ಬೇಕಿದು. ನಾನು ಇದರಲ್ಲೇ ತಕ್ಕೊಂಡ್ಬಿಡ್ತೀನಿ. ತುಂಬಾ ನೀರು ನೀರಾಗಿ ಮಾಡ್ಕೋಬೇಡಿ, ತುಂಬಾ ಗಟ್ಟಿಯಾಗಿ ಕೂಡ ಮಾಡ್ಕೋಬೇಡಿ.
ಎಲ್ಲ ಅಕ್ಕಿನ ನೀವು ನುಣ್ಣಗೆ ರುಬ್ಕೊಂಬಿಡಿ.
ಇದು ಕೂಡ ಎಲ್ಲ ನೆಂದಿದೆ. ಈಗ ಒಂದ್ಸರಿ ನಾನು ಇದನ್ನು ನೀಟಾಗಿ ತೊಳ್ಕೊಂಡ್ಬರ್ತೀನಿ. ಅಂದರೆ ಇದೆಲ್ಲ ಉದ್ದಿನ ಬೇಳೆ ಸಿಪ್ಪೆ ಎಲ್ಲ ಕ್ಲೀನಾಗಿ ಹೋಗ್ಬಿಡುತ್ತೆ.
ನೋಡಿ, ಇದನ್ನು ನೀಟಾಗಿ ತೊಳ್ಕೊಂಡಿದ್ದಾಗಿದೆ. ಈಗ ಮಿಕ್ಸಿ ಮಾಡ್ಕೊಳ್ಳೋಣ.
ನೀರು ಹಾಕೊಂಬಿಡಿ.
ಇದನ್ನು ಕೂಡ ನುಣ್ಣಗೆ ರುಬ್ಕೊಂಬಿಡಿ.
ನುಣ್ಣಗೆ ಆಗಿದೆ. ಇದು ಸ್ವಲ್ಪ ಕಪ್ಪು ಕಪ್ಪಿಗೆ ಅಂದರೆ ಅದು ಪಾಲಿಷ್ ಮಾಡಿಲ್ಲ, ಅದಕ್ಕೋಸ್ಕರ ಇದೆ ಅದು. ಹಾಕ್ಕೊಂಬಿಡಿ. ಈಗ ಇದಕ್ಕೆ ಅವಲಕ್ಕಿನ ನೆನೆ ಇಟ್ಕೊಂಡಿದ್ದೀವಲ್ಲ, ಹಾಕ್ಕೊಂಬಿಡಿ. ಇದನ್ನು ಕೂಡ ನೀವು ನುಣ್ಣಗೆ ರುಬ್ಕೊಂಬಿಡಿ. ಇದು ಇದರಲ್ಲಿ ಹಿಡಿಯೋದಿಲ್ಲ.
ಅದಕ್ಕೆ ನಾನು ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕೋತಾ ಇದ್ದೀನಿ.
ನೋಡಿ, ಇದು ನುಣ್ಣಗೆ ಆಗಿದೆ, ಹಾಕೊಂಬಿಡಿ. ಈಗ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಸ್ಪೂನ್ಲೆ ಮಾಡ್ಕೋಬೇಡಿ, ಕೈಲೇ ಮಾಡ್ಕೊಳ್ಳಿ. ಅಂದರೆ ಚೆನ್ನಾಗಿ ಕುಡ್ಕೊಳ್ಳುತ್ತೆ ಎಲ್ಲ. ಮೇಲೆ ಮುಚ್ಚಳ ಮುಚ್ಚಿಬಿಡಿ. ಆ್ಯಕ್ಚುಲಿ ಇದು ಇಡ್ಲಿ ಮನೆ, ಇದರಲ್ಲೇ ಹಾಕಿದ್ದೀನಿ ನಾನು. ಈ ಜಾಗದಲ್ಲಿ ಇಟ್ಕೊಂಬಿಡಿ, ಹುಳಿ ಬರುತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಈಸಿಯಾಗಿ ಮಾಡ್ಕೋಬೋದು ನಾವು ಹುಳಿ ಬಂದರೆ.
ನೀವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊತಿರ್ತೀರಲ್ಲ, ಆವಾಗಲೇ ಉಪ್ಪು ಹಾಕೊಂಬಿಡಿ. ಈಗ ನೈಟು ಉಪ್ಪು ಹಾಕಿ ಇಡಬೇಡಿ. ಇದು ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ಮಾಡ್ತಾಯಿರೋದು. ಎಷ್ಟೊಂದು ಸೈಲೆಂಟ್ ಆಗಿದೆ. ನಾನು ಎದ್ದಿರೋದು 4 ಗಂಟೆಗೆ. ಹುಳಿ ಬರಬೇಕು ಅಂದ್ರೇ ಪಡ್ಡು ಚೆನ್ನಾಗಿ ಫ್ಲಫಿಯಾಗಿ ಬರ್ತವೆ. ತುಂಬಾ ಚೆನ್ನಾಗಿ ಹುಳಿ ಬಂದಿತ್ತು. ಇದನ್ನು ನಾನೀಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬೇರೆ ಪಾತ್ರೆಗೆ ತಕ್ಕೊಂಡ್ಬಿಡ್ತೀನಿ.
ಸಾಲ್ಟ್ ಹಾಕೊಂಬಿಡಿ.
ಸ್ವಲ್ಪ ಶುಗರ್ ಹಾಕೊಂಬಿಡಿ, ಇದು ಆಪ್ಷನಲ್ಲು. ನಾನು ಸ್ವಲ್ಪ ಪಡ್ಡಿಗೆ ಹಾಕಿರ್ತೀನಿ ನಾನು ಯಾವಾಗೂ ಶುಗರನ್ನು.
ಸಣ್ಣಗೆ ಕಟ್ ಮಾಡಿದ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕೋತೀನಿ ನೋಡಿ, ಹಾಕೊಂಡು ಹಾಕೊಳ್ಳಿ.
ಇದನ್ನು ನಾನು ನನ್ನ ಮಗಳಿಗೆ ಮಾಡ್ತಾಯಿದ್ದೆ. ಅವಳು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಿನ್ನೋದಿಲ್ಲ, ಅದಕ್ಕೆ ನಾನು ಸ್ವಲ್ಪ ಮಾತ್ರ ಹಾಕ್ತಾಯಿದ್ದೀನಿ.
ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಹಾಕ್ತೀನಿ ನಾನು.
ಇದಕ್ಕೆ ನೀವು ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಳಿ. ಅವಳು ಖಾರ ಕೂಡ ತಿನ್ನೋದಿಲ್ಲ.
ಈಗ ಇದು ಬ್ಯಾಟರ್ ರೆಡಿಯಾಗಿದೆ. ಅಷ್ಟೇ ಹಚ್ಕೊಂಬಿಡಿ, ನೀಟಾಗಿ ಎಲ್ಲ ಕಡೆ ಬಿಡ್ತದೆ. ಹಾಕೊಂಬಿಡಿ. ಈಗ ಮೇಲೆ ಲಿಡ್ ಕ್ಲೋಸ್ ಮಾಡ್ಕೊಂಬಿಡಿ. ಒಂದ್ಸಲ ಲೈಟಾಗಿ ಎಣ್ಣೆ ಹಾಕೊಂಬಿಡಿ. ಅದಕ್ಕೆ ತಿರುಗಿಸಿ ಹಾಕೊಂಬಿಡಿ. ನೀಟಾಗಿ ತಾನೇ ಓಪನ್ ಆಗಿಬಿಡುತ್ತೆ. ಸರಿ, ಆಯಿಲ್ ಹಾಕೊಂಬಿಡಿ. ಕೆಳಗಡೆ ಕೂಡ ಬೇಯಬೇಕಿದೆ ನೀಟಾಗಿ. ಇದು ತುಂಬ ಡ್ರೈ ಡ್ರೈ ಆಗಿಬಿಡುತ್ತೆ, ಚೆನ್ನಾಗಿ ಅನಿಸಲ್ಲ ಪಡ್ಡು. ನೋಡಿ, ಚೆನ್ನಾಗಿ ಬೇಯ್ದಿದೆ. ತಗೊಂಬಿಡಿ, ಬೇಯ್ದಿದೆಲ್ಲ ನೋಡಿ ಚೆನ್ನಾಗಿ ಬಂದಿದೆ.
ನೋಡಿ, ಈಗ ಪಡ್ಡು ರೆಡಿಯಾಗಿದೆ. ಇದನ್ನು ನೀವು ಟೊಮೆಟೊ ಚಟ್ನಿ ಮತ್ತು ಕೊಬ್ಬರಿ ಚಟ್ನಿ ಜೊತೆಗೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ.